Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ನಾನು ನೋಡ್ರಿ ಇವತ್ತು ಸೊಗಲ ಸೋಮೇಶ್ವರ ದೇವಸ್ಥಾನದ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಪ್ರಸಿದ್ಧ ದೇವಸ್ಥಾನಗಳಲ್ಲಿಯೂ ಸಹಿತ ಇದು ಒಂದು ದೇವಸ್ಥಾನ. ಇದು ಈಶ್ವರನ ದೇವಸ್ಥಾನ ಆಗಿರುತ್ತೆ ಮತ್ತು ಪಾರ್ವತಿಯ ದೇವಸ್ಥಾನ.
ಏನದು?
ನೋಡ್ರಿ, ಎರಡೂ ಇದೆ. ಇದರಲ್ಲಿ ಹೇಗೆ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನೋಡ್ರಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮೇಲಿಂದ ತುಂಬ ಮೆಟ್ಲುಗಳು ಇದೆ. ಇಲ್ಲಿ ನೋಡ್ರಿ, ಹೊಂಡ ಕಾಣಿಸ್ತಾ ಇದೆ ನೀರಿಂದು. ತುಂಬ ಎತ್ತರದಿಂದ ನೀರು ಬೀಳುತ್ತೆ ಇಲ್ಲಿ. ಬೆಟ್ಟದ ಮೇಲೆ ಇರುವಂತಹ ದೇವಸ್ಥಾನ ಇದು. ಇಲ್ಲಿಂದ ನೋಡ್ರಿ ಮೆಟ್ಲುಗಳು ಸ್ಟಾರ್ಟ್ ಆಗುತ್ತೆ, ಮೇಲ್ಗಡೆ ಹೋಗ್ಬೇಕು. ಇಲ್ಲಿ ನೋಡ್ರಿ ಹಿಂದ್ಗಡೆ, ಅಲ್ಲಿಂದ ನೀವು ಬರಬೇಕು. ಅಲ್ಲಿಂದ ರೂಟ್ ಇದೆ ಇಲ್ಲಿಂದ. ಈಗ ಬನ್ನಿ ಮೇಲೆ ಹೋಗೋಣ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಂದ್ಸರಿ ನೀವು ಇದನ್ನ ಬರಲೇಬೇಕು ನೋಡ್ರಿ, ಅಷ್ಟು ಚೆನ್ನಾಗಿದೆ. ಬೆಟ್ಟದ ಮೇಲೆ ಇರೋದ್ರಿಂದ ತುಂಬ ನೋಡ್ಲಿಕ್ಕೆ ಅಂತೂ ತುಂಬ ಚೆನ್ನಾಗಿದೆ. ಗಿಡ ಗಂಟಿಗಳಾಗಿರ್ಬೋದು, ಪೂರ್ತಿ ಕಾಡು ಇದೆ ನೋಡ್ರಿ. ಇಲ್ಲಿ ಕೂಡ ಎಷ್ಟು ಆಳ ಇದೆ. ನೀವು ಒಂದ್ಸರಿ ಆದ್ರೂ ಇದನ್ನ ದರ್ಶನ ಮಾಡ್ಕೊಂಬನ್ನಿ. ಮಾಡದೇ ಇರೋರು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ. ಇದರಲ್ಲಿ ಸೊಗಲ ಸೋಮೇಶ್ವರ ದೇವಸ್ಥಾನ ದರ್ಶನ ನಿಮಗೆ ಮಾಡಿಸ್ತೀನಿ ನೋಡಿ.
ಎಷ್ಟು ಆಳ ಐತಿ ನೋಡೋದು ಕೆಳಗೆ.
ಅಷ್ಟೊಂದು ಹೈಟು ಇದ್ರೂ ಸಹಿತ ಸ್ವಲ್ಪ ಸುಸ್ತು ಅನ್ಸೋದಿಲ್ಲ. ನೆರಳಲ್ಲಿ ಆದರೆ ಏನೂ ಅನ್ಸಲ್ಲ. ಸ್ವಲ್ಪ ಬಿಸಿಲು ಇರೋದ್ರಿಂದ ನಾವು ಅರ್ಧ ಬೆಟ್ಟ ಹತ್ತಿಬಿಟ್ಟು ಸ್ವಲ್ಪ ಹೊತ್ತು ಕುಂತು ರೆಸ್ಟ್ ಮಾಡಿದ್ವಿ. ಇಲ್ಲಿ ಸ್ವಲ್ಪ ದಣಿವಾಗ್ತಾ ಇತ್ತು. ಕುಂದ್ರಕ್ಕಂತೂ ಅಲ್ಲಲ್ಲಿ ಎಲ್ಲ ಈ ಥರ ಸೀಟೆಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ದೊಡ್ಡ ದೊಡ್ಡ ಮರಗಳು ಇರೋದ್ರಿಂದ ನೆರಳಲ್ಲಿ ನೋಡಿ ನಾವು ಕುತ್ಕೋಬೋದು. ತುಂಬ ತಂಪಿದೆ ನೋಡ್ರಿ. ಇಲ್ಲಿ ನೋಡ್ರಿ, ದಾರಿಲಿ ಹೋಗೋ ಮಧ್ಯೆ ಇದು ಕವಳೆ ಹಣ್ಣು ಅಂತ ಕರೀತಾರೆ. ತುಂಬ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ.
ಎಷ್ಟು ಇದು?
ಇದು ಒಂದು ಗ್ಲಾಸಿಗೆ ತಗೊಂಡ್ರೆ 10 ರೂಪಾಯಿ ಅಂತೇಳಿ ಕೊಟ್ಟರು ಅವ್ರು ನಮಗೆ.
ನಾನು ಅದನ್ನ ಮಾಡಿದ್ದೆ ನಾನು. ಬಂತು.
ಇದನ್ನ ತಗೊಂಡು ಮೇಲ್ಗಡೆ ಹೋಗ್ತಾ ಇದ್ವಿ ನಾವು.
ಕವಳೆ ಹಣ್ಣು.
ಅಂತಂದು ತಿಂತಾ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಶೌಚಾಲಯಗಳಿದೆ, ಟಾಯ್ಲೆಟ್ಸ್ ಇದೆ, ಎಲ್ಲದನ್ನು ಚೆನ್ನಾಗಿ ಇಟ್ಟಿದ್ದಾರೆ ದೇವಸ್ಥಾನದಲ್ಲಿ.
ಬೇಗ ಬರೋಣ. ನೀನ್ ಬೇಗ ಬೇಗ ಹತ್ತು.
ನೋಡ್ತಾ ಇರ್ಬೋದು, ತುಂಬ ಪ್ರಶಾಂತವಾಗಿರುವಂತಹ, ತುಂಬ ಕ್ಲೀನ್ ಆಗಿರುವಂತಹ ದೇವಸ್ಥಾನ ನೋಡ್ರಿ. ನಾವು ಯಾವುದೇ ದೇವಸ್ಥಾನಗಳಲ್ಲಾದ್ರೂ ಆಯ್ತು, ಹೋಗ್ತೀವಲ್ವ, ನಾವೇನೇ ತಗೊಂಡು ಹೋಗಿದ್ರು ಸಹಿತ ಅಲ್ಲಿ ಡಸ್ಟ್ಬಿನ್ಗಳಿಟ್ಟಿರ್ತಾರೆ, ಅಲ್ಲಿ ಹಾಕಬೇಕು. ಎಲ್ಲಂದ್ರೆ ಅಲ್ಲಿ ಈ ಥರ ಬಿಸಾಕಕ್ಕೆ ಹೋಗ್ಬಾರ್ದು. ಆದಷ್ಟು ಸ್ವಚ್ಛತೆಯನ್ನು ಕಾಪಾಡಬೇಕು. ನೋಡಿ ನೋಡಿ, ತುಂಬ ದೊಡ್ಡ ದೊಡ್ಡ ಮರಗಳಿದೆ ಇಲ್ಲಿ ಬೆಟ್ಟದಲ್ಲಿ. ಈಗ ಪೂರ್ತಿ ಒಂದು ಮಧ್ಯಭಾಗಕ್ಕೆ ಬಂದ್ವಿ ನಾವು. ಇಲ್ಲಿ ನೋಡ್ರಿ ಎಷ್ಟು ಆಳ ಇದೆ ಅಂತೇಳಿ.
ಬರ್ರಿ.
ತುಂಬ ಎತ್ತರಕ್ಕೆ ಇದೆ ದೇವಸ್ಥಾನ ಇದು. ಪೂರ್ತಿ ಮೇಲ್ಗಡೆ ಹೋದ್ಮೇಲೆ ವ್ಯೂ ಹೇಗೆ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ.
ಹುಳಿ ಐತನ ಹಣ್ಣದ್ರಿ?
ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಟಾಯ್ಲೆಟ್ಸ್ ಇದೆ.
ನಾನು ಹತ್ತೀನಂತ.
ಸ್ವಲ್ಪ ಮೇಲೆ ಹೋದರೆ ಇಲ್ಲಿ ಟಿಕೆಟ್ ಕೌಂಟರ್ ಇದೆ, ಟಿಕೆಟ್ ತಗೊಂಡು ಹೋಗಬೇಕು.
ನಡಿ.
ಸೋನು ಟಿಕೆಟ್ ಅಂತ ತಗೋಲ್ಲೇ.
ಟಿಕೆಟ್ ತಗೋತಾ ಇದ್ವಿ ನಾವು. ಮಕ್ಕಳಿಗೆಲ್ಲ ಇಲ್ಲ, ದೊಡ್ಡವ್ರಿಗಷ್ಟೇ ಇದೆ.
ಟಿಕೆಟ್ ಬೇಡ.
ಇಲ್ಲಿ ನೋಡ್ತಾ ಇರ್ಬೋದು ಶಿವನ ಮೂರ್ತಿ ಇದೆ.
ಎಷ್ಟು ಚಾರ್ಜ್?
ಸರಿ,
ಬಾಮ್ಮ.
ನಿಶಾ ನಿಶಾ ನಿಶಾ.
ಏನದು? ಅಲ್ಲಿ ಕ್ಯಾಟ್ ನೋಡಲ್ಲಿ, ಏನಾಗೈತ್ ನೋಡದ್ರ ಕಿವಿಗೆ. ಏನಮ್ಮದು ಕ್ಯಾಟ್? ಬಾ ಹೋಗಂಬ, ಒಳಗೊಂಬ. ಹೋತಾ? ಬರ್ತಾಳೆ.
ಇದು ನೋಡ್ರಿ ನಮ್ಮ Uttar karnataka ಪ್ರಸಿದ್ಧ ಹಣ್ಣು. ಇದು ಕೂಡ ಕವಳೆಕಾಯಿ ಹಣ್ಣು ಅಂತ ಕರಿತೀವಿ. ತುಂಬ ಟೇಸ್ಟಿಯಾಗಿತ್ತು. ಇಲ್ಲಿ ನೋಡ್ರಿ ಶಿವನ ಮೂರ್ತಿ ಇದೆ.
ನೋಡ್ರಿ, ಇಲ್ಲಿ ಮೇಲ್ಗಡೆಯಿಂದ ಬಂದಮೇಲೆ ಇಲ್ಲಿ ಸ್ವಾಮಿಗಳ ಒಂದು ಲಿಂಗೈಕ್ಯವಾದಂತಹ ಪ್ರತಿಮೆಗಳಿದೆ. ಇಲ್ಲಿ ಬಸವಣ್ಣನ ಮೂರ್ತಿ ಸಹಿತ ಇದೆ.
ಇಲ್ಲಿದ ನೀರ್ ಬೆಳದಲ್ಲಿ ಎಂದಲ್ಲ.
ಇಲ್ಲಿ ನೋಡ್ರಿ, ನಾವು ಪೂರ್ತಿ ಮೇಲ್ಗಡೆ ಬಂದಮೇಲೆ ಯಾವ ಥರ ವ್ಯೂ ಕಾಣಿಸ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಈಗ ಪೂರ್ತಿ ದೇವಸ್ಥಾನ ಹತ್ರ ಇನ್ನೂ ಹೋಗಿಲ್ಲ ನಾವು. ಬೆಟ್ಟದ ಮೇಲೆಯಿಂದ ಮೇಲೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಫುಲ್ಲು ದೊಡ್ಡ ದೊಡ್ಡ ಮರಗಳಿಂದ ತುಂಬಿದೆ ನೋಡ್ರಿ. ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಸಹಿತ ಇದೆ. 2 ರೂಪಾಯಿ ಕಾಯಿನ್ ಹಾಕಿದ್ರೆ ಸಾಕು, ನೀರು ಬರುತ್ತೆ ನೋಡ್ರಿ.
ಇಲ್ವಾ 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 ಅಮ್ಮ, ಇಲ್ವಾ,
ಕುಡಿಯೋಕ್ಕೆ ಎಲ್ಲ ನೀರಿನ ವ್ಯವಸ್ಥೆ ಇದೆ ನೋಡಿ.
ಆ ಕಡೆಗೆ ಹೋಗ್ಬೇಡ,
ನೋಡ್ರಿ, ತುಂಬ ತಂಪಾದಂತಹ ಜಾಗ ನೋಡ್ರಿ. ಇಲ್ಲಿ ಆಲದ ಮರಗಳು ಎಷ್ಟು ವಿಶಾಲವಾಗಿ ಹರಡ್ಕೊಂಡಿದೆ.
ಓಡ್ಬೇಡ್ರಿ.
ಮತ್ತೆ ಇವಾಗ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಮದುವೆ ಮಂಟಪ ಇದೆ ದೇವಸ್ಥಾನದ ಟ್ರಸ್ಟ್ ಕಮಿಟಿಯವ್ರದ್ದು.
ಬಿಸಿಲೈತೆ, ನಿಧಾನ ಹೋಗ್ರಿ.
ಇಲ್ಲಿ ಮದುವೆಗಳು ಸಹಿತ ಆಗುತ್ತೆ. ಇಲ್ಲಿ ಬಂದು ವಸತಿ ಇರೋರಿಗೆ, ಅಂದರೆ ಉಳ್ಕೊಳ್ಳೋರಿಗೆ ಪ್ರವಾಸಿ ಮಂದಿರ ಅಂದರೆ ರೂಮ್ ಸಹಿತ ಇದಾವೆ ನೋಡ್ರಿ. ರೂಮ್ಸ್ ಅವೈಲೇಬಲ್ ಇದೆ. ಇದು ಮದುವೆ ಮಂಟಪ, ಕಲ್ಯಾಣ ಮಂಟಪ ನೋಡಿ.
ಒಂಥರ ಚೆನ್ನಾಗಿ ಬೇಯಿಸಿದ್ವಲ್ಲ ಅವು ಹುಳಿ ಹುಳಿ ಸಿಹಿ ಬ್ರಿಡ್ಜ್ ಇದು ನೀರ್ ಬರ್ತೈತೇನ್ ಇಲ್ಲಿ?
ಇಲ್ಲಿನ ವಸತಿಗಳಿವೆ ಉಳ್ಕೊಳ್ಳೋಕೆ. ಇಲ್ಲಿ ಮಳೆಗಾಲದಲ್ಲಿ ಫುಲ್ಲು ನೀರು ತುಂಬಿರುತ್ತೇನೋ, ನೀರು ಹರಿದು ಹೋಗೋಕ್ಕೆ ಅಂತಾನೆ ಜಾಗ ಮಾಡಿದ್ದಾರೆ ನೋಡ್ರಿ.
ನೀರ್ ಬರ್ತೈತೇನು
ಇಲ್ಲಿಂದ ಹರಿದು ನೀರು ಅಲ್ಲಿ ಲಾಸ್ಟ್ವರೆಗೂ ಹೋಗುತ್ತೆ.
ಅಂತದೊಂದು ಬ್ರಿಡ್ಜ್ ಮಾಡ್ಯಾರ ಅವ್ರು.
ಇಲ್ಲಿ ಮೇಲೆ ಒಂದು ಸಣ್ಣದಾದಂಥ ಜರಿ ಜಲಪಾತ ಇದೆ
ನಡಿ, ರೂಮ್ ಎಲ್ಲ ಅದ ನಾವು ಉಳ್ಕೊಳಕ್.
ನೋಡ್ರಿ. ಉಳ್ಕೊಳ್ಳೋಕೆಲ್ಲ ರೂಮ್ಸ್ ಚೆನ್ನಾಗಿ ಅವೈಲೇಬಲ್ ಇದಾವೆ ನೋಡ್ರಿ. ತುಂಬ ತಂಪಾದಂಥ ವಾತಾವರಣ ಇದೆ. ನಾವೇನು ಬಿಸಿಲಲ್ಲಿ ಮೇಲೆ ಇರುತ್ತೆ ಬೆಟ್ಟನ, ಸ್ವಲ್ಪ ಕೂಡ ದಣಿವೇ ಅನಿಸೋದಿಲ್ಲ ನೋಡ್ರಿ. ಇಲ್ಲಿ ಬಂದ ತಕ್ಷಣ ಮನಸ್ಸು ಅಷ್ಟು ಹಗುರ ಆಗುತ್ತೆ.
ಅಮ್ಮು ನೋಡಿಲ್ಲಿ, ಹಾಯ್ ಬಾ.
ಸ್ವಲ್ಪ ಕೂಡ ಬಿಸಿಲೇ ಅನಿಸಲ್ಲ ನೋಡ್ರಿ, ಅಷ್ಟು ತಂಪಾದ ವಾತಾವರಣ ಇದೆ ನೋಡ್ರಿ. ಇಲ್ಲಿ ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು ಅಂತ ಹಾಕಿದ್ದಾರೆ. ನಾವೇನೇ ಪದಾರ್ಥ ಕಟ್ಕೊಂಡು ಹೋಗ್ಲಿ, ತಿನ್ನಲಿ, ಊಟ ಮಾಡಲಿ, ಅಲ್ಲಿ ಏನೇ ಮಾಡಿದ್ರು ಸಹಿತ ಬಿಸಾಕಬಾರ್ದು, ಡಸ್ಟ್ಬಿನಲ್ಲಿ ಹಾಕಿ ಬರಬೇಕು. ನೋಡ್ರಿ, ಕುತ್ಕೊಳ್ಳೋಕ್ಕೆಲ್ಲನೂ ವ್ಯವಸ್ಥೆ ಇದೆ.
ಏ ಬಾಪ.
ಇಲ್ಲಿ ಮೇಲ್ಗಡೆ ಇದೆ ದೇವಸ್ಥಾನ.
ಇಲ್ಲಿ ಹರಿದು ಬರ್ತೈತೆ ನೋಡೋದು. ಹೌದು.
ಚಪ್ಪಲಿನ ಇಲ್ಲೇ ಕೆಳಗಡೆ ಬಿಟ್ಟು ಈಗ ದೇವಸ್ಥಾನಕ್ಕೆ ಹೋಗೋಣ. ನೋಡಿ, ಸೊಗಲದ ಸೋಮೇಶ್ವರ ದೇವಸ್ಥಾನ. ಮೇಲೆ ಬಂದ್ರಂತೂ ತುಂಬ ಒಂದೇನೋ ಮನಸ್ಸಿಗೆ ಹಗುರವಾದಂಥ ಫೀಲ್ ಆಗುತ್ತೆ ನೋಡ್ರಿ. ಇಲ್ಲಿ ಭ್ರಮರಾಂಬಿಕಾ ದೇವಸ್ಥಾನ ಇದೆ. ಇಲ್ಲಿ ಸೋಮೇಶ್ವರ ದೇವಸ್ಥಾನ, ಆ ಕಡೆ ಶಿವಪಾರ್ವತಿ ದೇವಸ್ಥಾನ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ವಾಟರ್ಫಾಲ್ ನೀರು ಬೀಳ್ತಾ ಇದೆ ಮೇಲ್ಗಡೆಯಿಂದ, ಬೆಟ್ಟದ ಮೇಲಿಂದ ಬರುತ್ತೆ ನೀರಲ್ಲಿ.
ಇದಾನ. ಸೋನು, ಕೆಳಗಿಳಿ, ನಿಂದ್ರಬಾರ್ದಂಗ ಬೀಳ್ತೀಯಪ್ಪ, ಕೆಳಗಿಳಿ.
ಇಲ್ಲಿಂದ ಹರ್ಕೊಂಡೋಗಿ ಲಾಸ್ಟಲ್ಲಿ ಅಲ್ಲಿ ನಾವೇನು ಕೆಳಗೆ ಮೆಟ್ಲು ಹತ್ತಿದ್ವಲ್ವ, ಅಲ್ಲಿವರೆಗೂ ಹೋಗುತ್ತೆ ನೋಡಿ ನೀರು.
ಏ, ಓಡೋದ್ ನೋಡು ಪಾಪ ಅಲ್ಲಿ.
ಅದು ಅಲ್ಲಿ ಹೋಗಿ ಹೊಂಡದಲ್ಲಿ ನೀರೆಲ್ಲ ಜಮಾ ಆಗುತ್ತೆ. ಇಲ್ಲ, ನಾವು ಕೂಡ ಈಗ ಫಸ್ಟು ಅಲ್ಲಿ ಹೋಗಿ ಸ್ವಲ್ಪ ಕೈಕಾಲು ಮುಖ ತೊಳ್ಕೊಂಬಂದು ದೇವರ ದರ್ಶನ ಮಾಡೋಣ.
ಅಂಗಿ ಬಿಚ್ಚದಲ್ಲ, ಅಲ್ಲಿ ಕಾಲ್ ತೊಳ್ಕೊಂಬರಂಬ.
ಹೋಗ್ತಾ ಇಲ್ಲಿ ನೋಡ್ತಾ ಇರ್ಬೋದು ಹೇಗೆ ಬೀಳುತ್ತೆ ಅಂತ.
ಅಲ್ಲಿ ನೀರ್ ಅಬು ಬೀಳತ್ತ ನೋಡಲ್ಲಿ.
ಮಳೆಗಾಲದಲ್ಲಿ ಫುಲ್ ಇರುತ್ತೆ ಇದು.
ಇಲ್ಲೇ ನಿಂದ್ರ, ನಾನು ಹೋಗ್ತೀವಿ.
ಇವಾಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ, ನಾವು ಹೋದಾಗ ಬೇಸಿಗೆ ಇರೋದ್ರಿಂದ ನೀರು ಕಡಿಮೆ ಇತ್ತು.
ನಾನು ಪಪ್ಪ ಸೋನು ಹೋಗ್ತೀವಿ.
ಆದರೆ ಇಲ್ಲಿ ನೀವು ಮೇನ್ ಗಮನಿಸಬೇಕಾದಂಥ ಅಂಶ ಏನಂದರೆ, ನೀವು ಸಡನ್ ಅಂತಾಗಿ ಹೋಗಬಾರ್ದು ನೀರಿಗೆ. ಯಾಕಂದರೆ ಅಲ್ಲಿ ಪಾಚಿಗಟ್ಟಿರೋದ್ರಿಂದ ತುಂಬ ಜನ ಬೀಳ್ತಾರೆ. ನಿಧಾನವಾಗಿ ನೋಡ್ರಿ, ಹಿಡ್ಕೊಳ್ಳೋಕೆ ಸಹಿತ ಬ್ಯಾಲೆನ್ಸ್ ಇಟ್ಟಿದ್ದಾರೆ ಅಲ್ಲಿ. ನಿಧಾನಕ್ಕೆ ಹೋಗಿ ನೀವು ಮುಖ ಎಲ್ಲ ತೊಳ್ಕೊಂಬರ್ಬೋದು, ಸ್ನಾನ ಕೂಡ ಮಾಡ್ಬೋದು ನೋಡಿ.
ಪಾಚಿ ಬಾಳ ಐತದ್ರಿ.
ಪುಣ್ಯಕ್ಷೇತ್ರ ತೀರ್ಥವನ್ನು ತಗೊಂಡು ಬರ್ಬೋದು. ನಾವು ಸ್ನಾನ ಏನು ಮಾಡಲಿಲ್ಲ, ಮುಖ ಅಷ್ಟೇ ತೊಳ್ಕೊಂಡು ಬಂದ್ಬಿಟ್ವಿ. ನೋಡ್ರಿ, ಕೆಳಗೆ ಜಾಸ್ತಿ ಪಾಚಿ ಇರೋದ್ರಿಂದ ಕಾಲು ಜಾರಿ ಬೀಳೋ ಚಾನ್ಸಸ್ ಇರುತ್ತೆ. ಈ ನೀರಲ್ಲಂತೂ ತುಂಬ ಎಂಜಾಯ್ ಮಾಡಿದ್ವಿ ನಾವು.
ನಿಂದ್ರ.
ಏ ಸೋನು, ಬಾಪು ಜೈಲೆ.
ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಅಷ್ಟು ಸಣ್ಣಗೆ ಬೀಳುತ್ತೆ, ಬೀಳೋ ಥರ ಕಾಣಿಸುತ್ತೆ, ಬಟ್ ತುಂಬ ಚೆನ್ನಾಗಿದೆ ಅದು. ತುಂಬ ಸ್ಪೀಡಾಗಿ ಬೀಳ್ತಾ ಇತ್ತು. ನೀರಲ್ಲಿ ಆಟ ಆಡೋಕ್ಕೆ ಒಂಥರ ಮಜಾನೇ ಬೇರೆ ನೋಡ್ರಿ. ಫುಲ್ ಎಂಜಾಯ್ ಮಾಡಿದ್ವಿ ಅಲ್ಲಿ ನಾವು. ನಮ್ಮ ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ರು ಇಲ್ಲಿ. ಅವ್ರಿಗೆ ಆಟ ಆಡ್ಕೊಳಕ್ಕಾಗಲಿ ತುಂಬ ಚೆನ್ನಾಗಿದೆ ನೋಡಿ.
ಏನಂತ ಹಂಗ ಒಲ್ಲಂತ.
onedaytrip ಏನಾದರೂ ನೀವು ಮಾಡಬೇಕು ಅಂದರೆ ಈ ದೇವಸ್ಥಾನಕ್ಕೆ ಬಂದು ಹೋಗ್ರಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟೇ ನಮ್ಮ ಮನಸ್ಸಲ್ಲಿ ದುಃಖ ಕಷ್ಟ ಇದ್ದರೂ ಸಹಿತ ನೋಡ್ರಿ, ಇಲ್ಲಿ ಬಂದ ತಕ್ಷಣ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ ನೋಡಿ.
ಬರ್ರಿ, ಅಲ್ಲಿ ದೇವಸ್ಥಾನಕ್ಕೆ ಹೋಗೊಂಬರ್ರಿ.
ನಾವು ಫಸ್ಟ್ ಇಲ್ಲಿ ಶಿವಪಾರ್ವತಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಬರೋಣ.
ನೋಡ್ರಿ, ಇಲ್ಲಿ ಮೇಲೆ ಜಿಂಕೆ ವನ ಇದೆ, ಮೇಲೆ ಹತ್ತಿ ಹೋಗ್ಬೋದು. ಜಿಂಕೆ ವನಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಬೋರ್ಡ್ ಹಾಕಿದ್ದಾರೆ.
ಏಮ್ಮ ವಾಪಸ್ ಹೊಂಟ್ಲ ಇಲ್ಲಿ?
ಮೇಲ್ಗಡೆ ಹೋದ್ರೆ ಜಿಂಕೆ ವನ ಇದೆ, ಡೀರ್ ಪಾರ್ಕ್.
ಬ್ಯಾಡ ಬಾಮ್ಮ, ಸಾಕದು.
ಅವನು ಅಲ್ಲಿ ಬರಲಿಲ್ಲ ನೀರಲ್ಲಿ ನನ್ನ ಮಗ, ಹಂಗಾಗಿ ಅವನಿಗಿಲ್ಲೇ ಮೇಲೆಯಿಂದ ನೀರು ತಗೊಂಬಂದು ಮುಖ ತೊಳಿತಿದ್ದಾರೆ.
ಏಮ್ಮ ಸಾಕ್ ಬಾ.
ಬನ್ನಿ ಇವಾಗ ದೇವ್ರ ದರ್ಶನ ಮಾಡೋಣ. ನೋಡ್ರಿ, ಶಿವ ಪಾರ್ವತಿ ಇರುವಂತಹ ದೇವಸ್ಥಾನ. ನೋಡ್ರಿ, ಎಷ್ಟು ಸ್ವಚ್ಛವಾಗಿದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ.
ಅಲ್ಲಿ ಹುಂಡಿಗೆ ಹಾಕ್ರಿ. ಏಯ್, ಹಂಗ ಹಾಕ್ಬಾರ್ದು.
ಪೈಸೆ ಇಲ್ಲ ಹಾಕ್ರಿ.
ನೋಡ್ರಿ,
ಇಲ್ಲಿ ಹಾಕಿ ಪೈಸೆ.
ಸೊಗಲ ಸೋಮೇಶ್ವರ ಮತ್ತು ಭ್ರಮರಾಂಬಿಕಾ ದೇವಸ್ಥಾನ, ಶಿವ ಪಾರ್ವತಿ ದೇವಸ್ಥಾನ. ನೋಡ್ರಿ, ಎಷ್ಟು ಸುಂದರವಾಗಿದೆ. ಫೋಟೋಗೆ ಅಲವಿರಲಿಲ್ಲ, ಹಾಗಾಗಿ ನಾವು ವಿಡಿಯೋ ಅಷ್ಟೇ ದೂರದಿಂದ ಮಾಡಿದ್ವಿ. ಈಗ ಸೋಮೇಶ್ವರ ದೇವಸ್ಥಾನದ ಒಳಗಡೆ ಹೋಗೋಣ. ಇದು ಪೂರ್ತಿ ಕಲ್ಲಿಂದ ಮಾಡಿರೋದು ನೋಡ್ರಿ, ಪೂರ್ತಿ ಕಲ್ಲಿನ ಕೆತ್ತನೆ ಇರುವಂತಹ ದೇವಸ್ಥಾನ ಇದು. ಇದು ಕೂಡ ಅಷ್ಟೇ ತುಂಬ ಪ್ರಸಿದ್ಧಿ ಪಡೆದಂತಹ ದೇವಸ್ಥಾನ. ನೋಡಿ, ಇದು ಈ ದೇವಸ್ಥಾನವು ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಿಸಿದಂಥ ದೇವಸ್ಥಾನ ಆಗಿರುತ್ತೆ.
ಬರ್ರಿ, ಒಳಗ್ ಬರ್ರಿ.
ನೋಡ್ತಾ ಇರ್ಬೋದು ನೀವು, ಅಲ್ಲಿನ ಶಿಲ್ಪ ಕೆತ್ತನೆಗಳನ್ನು ನೋಡ್ತಾ ಇದ್ರೇ ಗೊತ್ತಾಗುತ್ತೆ.
ಅಮ್ಮ ಬರ್ರಿ. ಅಮ್ಮ.
ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ನಿರ್ಮಿಸಿದಂಥ ದೇವಸ್ಥಾನ ಇದು. ನೋಡಿ, ದೇವರ ದರ್ಶನ ಮಾಡ್ಕೊಂಬರೋಣ ಒಳಗಡೆ ಹೋಗಿ.
ಹಾ, ಇಲ್ ಬಾ, ಇಲ್ ಬಾ. ಸ್ವಾಮಿಗೆ ಹಾಕು. ಅಮ್ಮ ಹಾಕಮ್ಮ. ಕಲ್ಲು ತಂಪಲ್ಲ, ಕುಂದ್ರಂಬರಿಲ್ಲ ಒಂದು ನಿಮಿಷ.
ನೋಡ್ರಿ, ದೇವಸ್ಥಾನದ ಒಳಗಡೆಯಿಂದ ಯಾವ ರೀತಿ ಇದೆ ಅಂತ ನೋಡ್ತಾ ಇರ್ಬೋದು. ಪೂರ್ತಿ ಕೆತ್ತನೆಗಳಿಂದ ನಿರ್ಮಿತವಾದಂತಹ, ಕಲ್ಲಿನಿಂದ ನಿರ್ಮಿತವಾದಂತಹ ದೇವಸ್ಥಾನ ಇದು.
ಏ ಬರ್ರಿ, ಸಾಕ್ ಬರ್ರಿ, ಸಾಕ್ ಬರ್ರಿ. ಹಾ, ನಿಧಾನ ಕೇಳಮ್ಮ.
ತುಂಬ ಪ್ರಶಾಂತವಾಗಿದೆ.
ಹಾ,
ನೋಡ್ರಿ, ನಮ್ಮ ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ನಿರ್ಮಾಣವಾದಂತಹ ದೇವಸ್ಥಾನ. ಪಕ್ಕದಲ್ಲಿಯೇ ಭ್ರಮರಾಂಬಿಕಾ ದೇವಸ್ಥಾನ.
ಏನಾತ?
ಈ ಸೈಡ ಅಲ್ಲೇ ಫೋಟೋ ತೊಳೆದಾರ ಅವ್ರು ಇಷ್ಟೋ ತನಕ ಅಲ್ಲೇ ಕೂತ್ಬಿಟ್ರು ಅವ್ರು.
ನೋಡ್ರಿ, ದೇವಸ್ಥಾನದ ಮುಂದ್ಗಡೆ ವಿಶಾಲವಾದಂಥ ಪ್ರಾಂಗಣ ಇದೆ.
ಅಯ್ಯೋ,
ಎಲ್ಲ ಜನ ಕುತ್ಕೊಳ್ಳಿಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ಇದೆ ನೋಡಿ.
ಏ ಬರ್ರಿ ಇಲ್ಲಿ.
ಇಲ್ಲಿ ಈಗ ಭ್ರಮರಾಂಬಿಕಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲ ಸ್ವಾಮಿಗೆ ಹೋಗ್ಬರಂ ಬರ್ರಿ.
ದೇವಿಯ ಒಂದು ದರ್ಶನ ಪಡ್ಕೊಂಡು ಬರೋಣ.
ನೋಡಿ, ಶಿವನ ದೇವಸ್ಥಾನದ ಪಕ್ಕದಲ್ಲಿಯೇ ಪಾರ್ವತಿಯ ದೇವಸ್ಥಾನದಲ್ಲಿ ಇದೆ ನೋಡಿ. ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ವಿಶ್ರಾಂತಿ ಪಡೆದ್ವಿ.
ಹಾಯ್ ಮಾಡ.
ಸುತ್ತಮುತ್ತಲು ಒಂದು ಹಚ್ಚ ಹಸಿರಾದಂಥ ದಟ್ಟ ಕಾಡಿನ ನಡುವೆ, ಪ್ರಕೃತಿಯ ಸೌಂದರ್ಯದ ನಡುವೆ ಇರುವಂತಹ ದೇವಸ್ಥಾನ ನೋಡಿ ಇದು. ತುಂಬ ಚೆನ್ನಾಗಿದೆ. ದಕ್ಷಿಣ ಕಾಶಿ ಎಂದು ಪ್ರಸಿದ್ಧಿ ಪಡೆದಿರುವಂತಹ ಸೊಗಲ ಸೋಮೇಶ್ವರ ದೇವಸ್ಥಾನ. ಇಲ್ಲಿ ಸುಗೋಲ ಎಂಬ ಋಷಿಮುನಿಯು ತಪಸ್ಸು ಮಾಡಿರೋದ್ರಿಂದ ಈ ಊರಿಗೆ ಸೊಗಲ ಎಂಬ ಹೆಸರು ಬಂದಿದೆಯಂತೆ ನೋಡಿ.
ಬನ್ನಿ ಬನ್ನಿ ಬರ್ರಿ ಬರ್ರಿ.
ಮಕ್ಕಳಂತೂ ತುಂಬ ಖುಷಿಯಾಗಿ ಆಟ ಆಡ್ತಾ ಇದ್ರು ನೋಡಿ.
ಮಸ್ತ್ ಆಗೈತೆ ಈಗ ಆಡಕ್ಕಿಲ್ಲಿ.
ಬಿಟ್ಟು ಬರೋಕ್ಕೆ ಮನಸ್ಸು ಬರಲ್ಲ, ಅಷ್ಟು ಚೆನ್ನಾಗಿರುವಂಥ ಸ್ಥಳ ಇದು.
ಬರೇ ಫೋನ್.
ಒಮ್ಮೆ ಬಂದು ದರ್ಶನವನ್ನು ಮಾಡ್ಕೊಂಡು ಹೋಗೋದ್ರಲ್ಲಿ ತುಂಬ ನಿಮಗೆ ಮನಃಶಾಂತಿ ಸಿಗುತ್ತೆ ನೋಡಿ. ಅಷ್ಟು ವಿಶಾಲವಾದಂಥ, ಅಷ್ಟು ಪ್ರಕೃತಿ ಮಧ್ಯೆ ಇರುವಂತಹ ದೇವಸ್ಥಾನಗಳಲ್ಲಿ ಒಂದಾಗಿದೆ ಇದು. ಆಮೇಲೆ ಶಿವ ಮತ್ತು ಪಾರ್ವತಿಯನ್ನು ನವ ವಧುವರರ ರೀತಿಯಲ್ಲಿ ನೋಡಲು ಸಿಗುವಂಥ ದೇವಸ್ಥಾನಗಳಲ್ಲಿ ಇದು ಒಂದೇ ದೇವಸ್ಥಾನ ಆಗಿದೆ ನೋಡ್ರಿ. ಅಂದರೆ ಮದುಮಕ್ಕಳ ರೀತಿ ಕಾಣಿಸ್ತಾರೆ ಇಲ್ಲಿ ಶಿವ ಪಾರ್ವತಿ. ಆ ರೀತಿ ಇರುವಂತಹ ದೇವಸ್ಥಾನಗಳು ಇದೊಂದಾಗಿದೆ ನೋಡ್ರಿ. ತುಂಬ ಕಡಿಮೆ ಇರುವಂತಹ ದೇವಸ್ಥಾನಗಳಲ್ಲಿ ಇದು ಒಂದು. ಈಗ ನಾವು ಕೆಳಗೆ ಹೋಗೋಣ.
ಬೆಳಗಾವ್ ಕುಂದ ಗೋಕಾಕ್ ಕರ್ದಂಡ.
ಇಲ್ಲಿ ನೋಡಿ, ನಮ್ಮ ಬೆಳಗಾವಿ ಪ್ರಸಿದ್ಧವಾದಂತಹ ಬೆಳಗಾವಿ ಕುಂದ ಕೂಡ ಸಿಗುತ್ತೆ.
ಇಲ್ಲೈತ್ ಬಾ, ತಗೊಂಡಿದ್ದೆ ಕೊಡ್ತೀನಿ ನಡ್ರಿ, ತಿನ್ನೋಣಂತ ಬಾಮು.
ಇದರ ರುಚಿಯಂತೂ ಮರೆಯೋ ಹಾಗಿಲ್ಲ ನೋಡ್ರಿ. ಈ ದೇವಸ್ಥಾನಕ್ಕೆ ಬಂದವರು ಈ ಸ್ವೀಟನ್ನು ತಿಂದು ನೋಡ್ರಿ ಹೇಗಿರುತ್ತೆ ಅಂಥೇಳಿ ತಿಳಿಸಿ.
ಅಕ್ಕಿ ಕೊಡ್ತಾ ಅಂತ.
ಇಲ್ಲಿ ನೋಡ್ರಿ, ಕೆಳಗಿಳಿದು ಬರ್ತಾ ಇದ್ವಿ ನಾವು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡ್ರಿ ದೇವಸ್ಥಾನ. ಒಂದು ಸಾರಿ ಆದರೂ ನೀವು ಅದನ್ನು ದರ್ಶನ ಮಾಡಲೇಬೇಕು.
ನೋಡಿ ಇಲ್ಲಿ ಅಲ್ಲಿ ಮೇಲೆ ಬೀಳುತ್ತಿರುವಂಥ ನೀರು ಅಲ್ಲಿಂದ ಹರಿದು ಬಂದು ಇಲ್ಲಿ 100 ಅಡಿಯಿಂದ ಬೀಳುತ್ತೆ ನೋಡ್ರಿ. ಇದು 100 ಅಡಿಯಿಂದ ಬಿದ್ದು ಇಲ್ಲೆಲ್ಲ ಹೊಂಡದ ರೀತಿಯಲ್ಲಿ ಬಂದು ಇಲ್ಲಿ ನಿಲ್ಲುತ್ತೆ ನೋಡಿ. ಇಲ್ಲಿ ನೋಡ್ರಿ, ಇದು ಬೆಟ್ಟದ ಮೇಲೆ ಎಷ್ಟು ದೊಡ್ಡ ಆಲಮರ ತೋರಿಸ್ತಾ ಇದ್ದೀನಿ ನಾನು. ಎಷ್ಟು ದೊಡ್ಡದಾದಂಥ ಆಲದ ಮರ ನೋಡ್ರಿ. ಅಲ್ಲಿ ಮಣ್ಣು ಕೂಡ ಇಲ್ಲ, ಅಂಥ ಕಲ್ಲು ಬೆಟ್ಟದಲ್ಲಿ ಕಲ್ಲಿನ ಬಂಡೆಯಲ್ಲಿ ಎಷ್ಟು ದೊಡ್ಡ ದೊಡ್ಡ ಆಲದ ಮರ ಇದೆ ನೋಡ್ರಿ. ದೇವರ ಸೃಷ್ಟಿನೇ ಅಲ್ವಾ. ಮನುಷ್ಯರು ನೆಲಕ್ಕೆ ಹಾಕಿದ್ರು ಇಷ್ಟು ದೊಡ್ಡ ಗಿಡಗಳ ಬೆಳೆಯೋದಿಲ್ಲ ನೋಡಿ. ನೋಡಿ ಫ್ರೆಂಡ್ಸ್, ನೀವು ಸಹಿತ ಸೋಮೇಶ್ವರ ದೇವಸ್ಥಾನದ ದರ್ಶನ ಪಡ್ಕೊಂಡ್ರಿ ಅಂತ ಅನ್ಕೊತಿದ್ದೀನಿ ನೋಡ್ರಿ. ಈ ವಿಡಿಯೋ ಇಷ್ಟ ಅನಿಸಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳಿಗೋಸ್ಕರ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ನಮ್ಮ ಉತ್ತರ ಕರ್ನಾಟಕದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯಾಗಿರುವಂಥ ಸೊಗಲ ಸೋಮೇಶ್ವರ ದೇವಸ್ಥಾನ, ಪ್ರಕೃತಿ ನಡುವೆ ಇರುವಂತಹ ದೇವಸ್ಥಾನಕ್ಕೆ ನೀವು ಒಂದ್ಸರಿ ಭೇಟಿ ನೀಡಿ ಹೇಗಿತ್ತು ಅಂತ ತಿಳಿಸಿ ನೋಡಿರಿ. ವಿಡಿಯೋಗೆ ಲೈಕ್ಸ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿ.
ಬಿಡತ್ ನೋಡಿ.
ನೀನು ನೀಟಾಗಿ ಕುಡಿ ಅಂದ್ರೆ ಕುಡಿಸ್ತೀನಿ ನಾನು. ಅಮ್ಮ ಕುಡಿತಿ.